ಬೆಳಗಾವಿಯಲ್ಲಿ ಮತ್ತಷ್ಟು ರಂಗೇರಿದ dcc bank ಚುನಾವಣೆ, ಸಂಚಲನ ಸೃಷ್ಟಿಸಿದ Katti versus Satish Jarkiholi talk war. Ramesh Katti ತಾಕತ್ತಿನ ಸವಾಲಿಗೆ ಸತೀಶ್ ಜಾರಕಿಹೊಳಿ ಕೌಂಟರ್. ಯಾರಿಗೂ ತಾಕತ್ತಿಲ್ಲ ಎಂದಿದ್ದ ಮಾಜಿ ಸಂಸದ ರಮೇಶ್ ಕತ್ತಿ, ಸಮಯ ಬಂದಾಗ ಕುಸ್ತಿ ಹಿಡಿಯುತ್ತೇವೆ ಎಂದ ಸತೀಶ್ ಜಾರಕಿಹೊಳಿ. ಕತ್ತಿ ವರ್ಸಸ್ ಜಾರಕಿಹೊಳಿ ಕುಟುಂಬದ ಮಧ್ಯ ರಾಜಕೀಯ ಸಮರ ಅನ್ನುವುದು ತಾರಕಕ್ಕೇರುವ ಎಲ್ಲಾ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ. ಹುಕ್ಕೇರಿ ತಾಲೂಕನ್ನ ಪ್ರತಿನಿಧಿಸುವಂತ ಕತ್ತಿ ಜಾರಕಿಹೊಳಿ ಕುಟುಂಬ ಹುಕ್ಕೇರಿಯಲ್ಲಿ, ಹುಕ್ಕೇರಿ ಯಮಕನಮರಡಿ ವಿಧಾನಸಭಾ ಕ್ಷೇತ್ರ, ಹುಕ್ಕೇರಿ ಮತಕ್ಷೇತ್ರದಲ್ಲಿ ಕತ್ತಿ ಕುಟುಂಬದ ಹಿಡಿತ, ಯಮಕನಮರಡಿ ಮತಕ್ಷೇತ್ರದಲ್ಲಿ ಜಾರಕಿಹೊಳಿ ಕುಟುಂಬದ ಹಿಡಿತ. ಹಾಗಾಗಿ ಈ ಎರಡೂ ಕುಟುಂಬದ ನಡುವೆ ಆಗಾಗ ಒಂದಷ್ಟು ಟಾಕ್ ವಾರ್ಗಳಂತೂ ನಡೀತಾನೆ ಇರತ್ತೆ. ಅವ್ರು ಹೇಳಿದ್ ಇವ್ರಿಗಾಗಲ್ಲ, ಇವ್ರು ಹೇಳಿದ್ ಅವ್ರಿಗೆ ಆಗಲ್ಲ, ಅವ್ರು ಹೇಳದ್ನ ಇವ್ರು ಒಪ್ಕೊಳ್ಳಲ್ಲ, ಇವ್ರು ಹೇಳಿದ್ನ ಒಪ್ಕೊಳ್ಳೋದಕ್ಕೆ ಅವ್ರ ತಯಾರಿ ಇರೋದಿಲ್ಲ. ಅಲ್ಲಿಗೆ ಕತ್ತಿ ವರ್ಸಸ್ ಜಾರಕಿಹೊಳಿ ಕುಟುಂಬ ಅನ್ನೋದು ಏನಿದೆ, ಇದು ರಾಜಕೀಯವಾಗಿಯೂ ಕೂಡ ಸಾಕಷ್ಟು ರೀತಿಯಾಗಿ ಒಂದಷ್ಟು ಚುನಾವಣೆಗಳಲ್ಲಿ ಸವಾಲಾಗಿದ್ದು ಇದೆ, ಪ್ರತಿಷ್ಠೆಯಾಗಿದ್ದು ಕೂಡ ಇದೆ. ಈಗ ಒಬ್ರು ಸ್ಟೇಟ್ಮೆಂಟ್ಗೆ ಇನ್ನೊಬ್ರು ಈಗ ಕೌಂಟರ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡಿ, ಯಮಕನಮರಡಿ ಮತಕ್ಷೇತ್ರದಲ್ಲಿ ಜಾರಕಿಹೊಳಿ ಕುಟುಂಬ ಹಿಡಿತ ಸಾಧಿಸ್ತಾ ಇದೆ. ಹುಕ್ಕೇರಿ ಮತಕ್ಷೇತ್ರದಲ್ಲಿ ಕತ್ತಿ ಕುಟುಂಬ ಹಿಡಿತವನ್ನ ಸಾಧಿಸ್ತಾ ಇದೆ. ತಾವು ತಾವು ಮೇಲುಗೈಯನ್ನ ಸಾಧಿಸಬೇಕು ಅಂತ ಆ ಎರಡೂ ಕ್ಷೇತ್ರಗಳ ಮೇಲೆ ಕಂಪ್ಲೀಟ್ ಆದ ಹಿಡಿತವನ್ನ ಸಾಧಿಸಿರುವಂತ ನಾಯಕರುಗಳು ತಮ್ಮ ಪ್ರತಿಷ್ಠೆಯನ್ನ ಮುಂದುವರಿಸಿಕೊಂಡು ಹೋಗುವಂತ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ. ಸೊ ಇವರಿಬ್ಬರ ಈ ಮಾತಿನ ಕೌಂಟರ್ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋದು ಪ್ರಶ್ನೆ. ಜೊತೆಗೆ ಕಾರ್ಯಕರ್ತರು, ಹಿಂಬಾಲಕರಿಗೂ ಕೂಡ ಇದರಿಂದ ಒಂದ್ ರೀತಿಯ ಗೊಂದಲ ಅಂತೂ ಆಗ್ತಾ ಇದೆ. ಸೊ ಯಾರ್ ಪರವಾಗಿ ಜೈ ಅನ್ಬೇಕು, ಯಾರ್ ಬೆನ್ನಿಗೆ ನಿಂತ್ಕೊಳ್ಬೇಕು ಅಂತ ಈ ಎರಡೂ ಕುಟುಂಬಗಳ ನಡುವಿನ ಈ ಯುದ್ಧ ಏನು ನಡೀತಾ ಇದೆ, ಇದು ನಿನ್ನೆ ಮೊನ್ನೆದಲ್ಲ, ಈ ಹಿಂದೆಯಿಂದಲೂ ಕೂಡ ಒಂದಷ್ಟು ಕೌಂಟರ್ ಅಟ್ಯಾಕ್ಸ್ ಗಳಾಗಿದೆ. ತಮ್ಮ ಮತಕ್ಷೇತ್ರಕ್ಕೆ ಹೊರಗಿನವರ ಪ್ರವೇಶಕ್ಕೆ ಅವಕಾಶ ಕೊಡಲ್ಲ, ಆ ತಾಕತ್ತು ಯಾರಿಗೂ ಇಲ್ಲ, ಅದನ್ನ ತಡೆಯೋಕೆ ನಾವು ನಾಲ್ವರಿದ್ದೇವೆ, ಕತ್ತಿ ಕುಟುಂಬದಲ್ಲಿ ಒಂದಾಗಿದ್ದೇವೆ, ಯಾವುದೇ ಮನಸ್ತಾಪ ಅನ್ನೋದು ಇಲ್ಲ. ಹುಕ್ಕೇರಿ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ರಮೇಶ್ ಕತ್ತಿ ಹೇಳಿಕೆ ಕೊಡ್ತಾರೆ. ಕತ್ತಿ ಹೇಳಿಕೆ ಕೊಡ್ತಾ ಇದ್ದ ಹಾಗೇನೆ ಅದ್ರ ಬೆನ್ನಲ್ಲೇನೆ ಹುಕ್ಕೇರಿ ಮತಕ್ಷೇತ್ರಕ್ಕೆ ಸತೀಶ್ ಜಾರಕಿಹೊಳಿ ಎಂಟ್ರಿ ಕೊಡ್ತಾರೆ. ನಿಡೋಣಿ ಮಠಕ್ಕೆ ಭೇಟಿ ನೀಡಿ ಸಚಿವ ಸತೀಶ್ ಜಾರಕಿಹೊಳಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನಂತ ಕೊಡ್ತಾರೆ? ಸಮಯ ಬಂದಾಗ ಕುಸ್ತಿ ಹಿಡಿಯುತ್ತೇವೆ, ಕುಸ್ತಿ ಹಿಡಿಯುವ ಅಖಾಡ ಇನ್ನೂ ದೂರವಿದೆ, ಅವರಿಗೆ ಈಗ ಅರ್ಜೆಂಟ್ ಇರಬಹುದು, ನಮಗ ಆತರ ಆಗಿಲ್ಲ, ಜಿಲ್ಲೆಯಲ್ಲಿ ಪ್ರಾಕ್ಟಿಕಲ್ ಬೇರೆ ಥಿಯರಿ ಬೇರೆ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ. ಪ್ರಾಕ್ಟಿಕಲೇ ಬೇರೆ ಥಿಯರಿನೇ ಬೇರೆ ಅಂತ ಕೌಂಟರ್ ಅಟ್ಯಾಕ್ ಅನ್ನ ಮಾಡಿರೋದು. ನಾವು ಆಯುರ್ವೇದಿಕ್ ಡಾಕ್ಟರ್ ಇದ್ದಂತೆ ನಮ್ದು ಸ್ಲೋ ಇರುತ್ತೆ ಅಂತ ಕತ್ತಿಗೆ ಜಾರಕಿಹೊಳಿ ಕೌಂಟರ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ಆಯುರ್ವೇದಿಕ್ ಡಾಕ್ಟರ್ ಅಂತೆ ನಿಧಾನವಾಗಿ ಟ್ರೀಟ್ಮೆಂಟ್ ಶುರು ಆಗುತ್ತೆ. ಏನ್ ಮಾಡಿದೀವಿ, ಟ್ರೀಟ್ಮೆಂಟ್ ಹೇಗ್ ಕೊಡ್ತಾ ಇದ್ದೀವಿ ಯಾವ್ದನ್ನು ಗೊತ್ತಾಗಲ್ಲ. ಇಂಗ್ಲಿಷ್ ಮೆಡಿಸಿನ್ ಆದ್ರೆ ಇಮಿಡಿಯೇಟ್ ಇಂಜೆಕ್ಷನ್ ಕೊಟ್ಟಿದ ತಕ್ಷಣ ಜ್ವರ ಕಮ್ಮಿ ಆಗ್ಬಿಡತ್ತೆ, ಗೊತ್ತಾಗ್ಬಿಡತ್ತೆ, ಇವರೇ ಮಾಡಿದ್ರು ಹೀಗೆ ಮಾಡಿದ್ರು ಅಂತ. ಬಟ್ ನಮ್ದು ಗೊತ್ತಾಗಲ್ಲ ಅಂತ ಇಂಡೈರೆಕ್ಟ್ ಆಗಿ ಮಾತಾಡ್ತಾ ಇದ್ದಾರೆ. ಸೊ ಇಬ್ರು ಒಬ್ರಾದ್ಮೇಲೆ ಒಬ್ರು ಕೌಂಟರ್ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಸೊ ಇದು ಮುಂದಿನ ದಿನಗಳಲ್ಲಿ ಹೇಗೆಲ್ಲ ಬೆಳವಣಿಗೆ ಆಗುತ್ತೆ, ಈ ಎರಡೂ ಕುಟುಂಬದ ನಡುವೆ ಇರುವಂತ ಪ್ರತಿಷ್ಠೆಯ ಯುದ್ಧ ಅಂತಾನೆ ಹೇಳ್ಬೋದು ಇದನ್ನ. ಸೊ ಆ ಕ್ಷೇತ್ರದಲ್ಲಿ ನಂದೇ ಹಿಡಿತಾ, ಈ ಕ್ಷೇತ್ರದಲ್ಲಿ ನಂದೇ ಹಿಡಿತಾ, ನಮ್ ಕುಟುಂಬದ ಹಿಡಿತಾ, ನಮ್ ಕುಟುಂಬದ ಹಿಡಿತಾ ಅಂತ ಇರೋದು ಮುಂದಿನ ದಿನಗಳಲ್ಲಿ ಎಷ್ಟು ಮಟ್ಟಿಗೆ ಸಮಸ್ಯೆಯನ್ನ ತಂದೊಡ್ಡಬಹುದು ಅನ್ನೋದು ಪ್ರಶ್ನೆ.
ಹೊರಗಿನವ್ರು ಯಾರು ಈ ನಮ್ಮ ತಾಲೂಕಿನ ಬರೋ ತಾಕತ್ತು ಇಲ್ಲ, ಬರುವುದೂ ಇಲ್ಲ, ಬರೋ ಬಿಡೋದು ಬೇಡ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆದ್ರೆ ಬಹುಶಃ ಬರುವಂತಹ ದಿನಮಾನಗಳಲ್ಲಿ ತಾಲೂಕಿನ ಜನ ಬಹಳ ಪ್ರಬುದ್ಧರಿದ್ದಾರೆ, ಸೂಕ್ಷ್ಮವಾದಿಗಳಿದ್ದಾರೆ, ವಿಚಾರವಂತರಿದ್ದಾರೆ ಮತ್ತು ತಿಳಿದು ಹೆಜ್ಜೆ ಇಡ್ತಾರೆ. ನಾ ತಪ್ಪಿರ ತಪ್ಪಿದಿ ಮಗನ ಸಾಹುಕಾರ ಅಂತ ನನಗೂ ಹೇಳ್ತಾರೆ, ಅಥವಾ ಅವ್ರು ತಪ್ಪಿದ್ರೆ ಅವ್ರು ಅವ್ರಿಗೂ ಹೇಳ್ಕೊತಾರೆ. ಇಂಥ ಒಂದು ತಾಲೂಕಿನಾಗ ಹೊರಗಿನವ್ರು ಯಾರೋ ಬಂದು ನಾವು ಆಳ್ತೀವಿ ಅನ್ನೋದು ಯಾರೇ ಅವ್ರ ಕನಸು ಕಟ್ಟಿದ್ರೆ ಅದು ಅವ್ರ ತಲೆಯಲ್ಲಿ ತೆಗೀರಿ ಅನ್ನೋ ಮಾತನ್ನ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಎಲ್ಲರೂ ನೀವು ಮಾತಾಡೋ ದೃಷ್ಟಿ ನೋಡ್ರೆ, ಎಲ್ಲರೂ ನಿಮ್ಮ ಮಾತಾಡೋ ದೃಷ್ಟಿ ನೋಡ್ರೆ, ಬಹುಶಃ ಹುಕ್ಕೇರಿ ತಾಲೂಕಿಗೆ, ಹುಕ್ಕೇರಿ ಮತಕ್ಷೇತ್ರಕ್ಕೆ ಯಾರೋ ಹೊರಗಿನವ್ರು ಬರ್ತಾರನ್ನುವಂತ ವಿಚಾರದಾಗೆಲ್ಲ ನೀವು ಮಾತಾಡಿದಿರಿ. ದೇವಿನಂತ ನಾಯಕ ಮಂದಿದೀವಿ ನಾವು. ಒಂದು ರಮೇಶ್ ಕತ್ತಿ, ಒಂದು ನಿಖಿಲ್ ಕತ್ತಿ, ಒಂದು ಪೃಥ್ವಿ ಕತ್ತಿ, ಒಂದು ಪವನ್ ಕತ್ತಿ, ನಾಲ್ಕು ದಿಕ್ಕಿಗೆ ನಮ್ಮ ತಾಲೂಕಿಗೆ ಯಾವ ಬರಬಾರ್ದ ನೋಡ್ಕೊಳ್ಳುವಂತ ಕೆಲಸ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸಣ್ಣ ಸಣ್ಣ ನೋವು ಇರ್ತಾವ, ಸಣ್ಣ ಸಣ್ಣ ನೋವು ಇರ್ತಾವ, ಏನಿದ್ರು ಅವನ್ನೆಲ್ಲ ಮರ್ತ್, ನಮ್ಮ ಊರಾಗ ಏನ್ರ ಯಾರ ತನ ಇದ್ರ ಅವನ್ನೆಲ್ಲ ಮರ್ತ್, ಎಲ್ಲಾ ಸಮಾಜಗಳು ಒಂದಾಗಿ ಒಂದ ಮುಟ್ಟಿಯಾಗಿದ್ರ ಇಂಥವು 10 ಚುನಾವಣೆ ಬಂದ್ರು ನಾನು ನೋಡ ಗಟ್ಟಿ ಅನ್ನೋ ಮಾತನ್ನು ಸಹಿತ ಸಹಿತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಹೊರಗಿನವ್ರು ಯಾರು ಈ ನಮ್ಮ ತಾಲೂಕಿನ ಬರೋ ತಾಕತ್ತು ಇಲ್ಲ, ಬರುವುದೂ ಇಲ್ಲ, ಬರೋ ಬಿಡೋದು ಬೇಡ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಬಂದಾಗ ಸಮಯ ಬಂದಾಗ ಹೇಳೋಣ, ಈಗೇನು ಅವಶ್ಯಕತೆ ಇಲ್ಲ. ಅದ ಇನ್ನು ಕುಸ್ತಿ ದೂರ ಇದೆ, ಕುಸ್ತಿ ಆ ಕಡೆ ಬಂದಾಗ ಅದರ ಬಗ್ಗೆ ಹೇಳೋಣ. ಈಗ ಬೇರೆ ಬೇರೆ ಕೆಲಸ ಮಾಡೋಣ, ಇನ್ನೂ ಟೈಮ್ ಇದೆ. ಅದು ಸಮಯ ಬಂದಾಗ ಅದ್ರ ಬಗ್ಗೆ ಹೇಳ್ತೀವಿ, ಇವತ್ತು ಹೇಳೋದು ಅವಶ್ಯಕತೆ ಇಲ್ಲ.
ಸರ್, ಎಲ್ಲೋ ಒಂದು ಕಡೆ ಜಿಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ವಿರುದ್ಧ ಒಂದು ಸಂಘಟನೆ ಆಗ್ತಿರುವಂಥದ್ದು, ಇದ್ರ ಬಗ್ಗೆ ಇವತ್ತು ಕನ್ನಡ ಮಠದಾಗ ಸಭೆ ಕೂಡ ಆಯೋಜನೆ ಮಾಡ್ತಾರೆ.
ನಡೀತದೆ, ಅದೇನು ಹೊಸದೇನಲ್ಲ. 20 ವರ್ಷದಿಂದ ಅಲ್ಲಲ್ಲಿ ಸಭೆಗಳಾಗ್ತಾವೆ, ತಾವು ಸಭೆ ಆಗ್ತಾವ. ಅವ್ರ ಶಕ್ತಿ ಅವ್ರ ಪ್ರದರ್ಶನ ಮಾಡಿದ ಒಗ್ಗಟ್ಟು, ನಮ್ಮ ಒಗ್ಗಟ್ಟು ನಾವು ಪ್ರದರ್ಶನ ಮಾಡ್ತಾ ಇದ್ದೇವೆ. ರಾಜಕೀಯದಲ್ಲಿ ಅದೇನು ಸ್ವಾಭಾವಿಕ, ಅದ್ರಲ್ಲಿ ಏನು ಎಲ್ಲರೂ ಹಿಡಿತ ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇವತ್ತು ಕೂಡ ಕನ್ನೇರಿ ಮಠದಲ್ಲಿ ಬಹುಶಃ ಸಭೆ ಇದೆ ಅಂತ ನಾನು ಕೇಳಿದ್ದೀನಿ ಸಾಯಂಕಾಲ, ಗೊತ್ತಿಲ್ಲ ಅದ್ರ ಬಗ್ಗೆ.
ಸರ್, ರಮೇಶ್ ಕತ್ತಿ ಅವ್ರ ಹೇಳಿಕೆಗೆ ಸರ್ ತಾವೇನು ಹೇಳ್ತೀರಿ?
ಯಾಕಂದ್ರೆ ನೀವು ಸಾಕಷ್ಟು KEB election ಬಂದು ಸರ್.
ಅದೇ ಹೇಳಿದ್ರೆ ಟೈಮ್ ಬಂದಾಗ ಹೇಳ್ತಂತ ಹೇಳಿದ್ರೆ ಟೈಮ್ ಬರಲಿ, ಇಷ್ಟು ಅವಶ್ಯಕತೆ ಇನ್ನೂ ಇಲ್ಲ. ನಾವು ಟೈಮ್ ಬಂದಾಗ ಹೇಳ್ತಿದ್ರ ಬಗ್ಗೆ.
ಓಕೆ, ಮುಂಬರುವ DCC ಚುನಾವಣೆಯಲ್ಲಿ ಇದು ಲಿಂಗಾಯತ್ ವರ್ಸಸ್ ಜಾರಕಿಹೊಳಿ ಆಗೋ ಸಂಭವ ಏನಾದ್ರು ತಮಗೆ ಅನಿಸಿದೆಯಾ?
ಇಲ್ಲ,
ಯಾಕಂದ್ರೆ ಎಲ್ಲ ಲಿಂಗಾಯತ್ ನಾಯಕರು ಒಂದಾಗಿ DCC bank ಚುನಾವಣೆ ಮಾಡಕ್ಕೆ ಮುಂದಾಗಿದ್ದಾರೆ.
ಹಂಗೇನಿಲ್ಲ, ಸಭೆ ಅಷ್ಟೇ, ಅದು ಸಭೆಗೆ ಸೀಮಿತ ಆಗಿರ್ತೈತೆ. ಅದು ಪ್ರಾಕ್ಟಿಕಲ್ ಬೇರೆ, ಥಿಯರಿ ಬೇರೆ. ಥಿಯರಿ ಆಗ್ತಾ ಇದೆ ಜಿಲ್ಲೆಯಲ್ಲಿ, ಪ್ರಾಕ್ಟಿಕಲ್ ಆಗೋಲ್ಲ. ನಾವು ಪ್ರಾಕ್ಟಿಕಲ್ ಪರವಾಗಿ ಇರ್ತೀವಿ.
ಸರ್, KEB ತಾವು ಏನಾದರೂ ಸಮಾವೇಶ ಮಾಡ್ತೀರಾ ಸರ್ ಹುಕ್ಕೇರಿ ಕ್ಷೇತ್ರದಲ್ಲಿ?
ಇಲ್ಲ, ಸಮಾವೇಶದಲ್ಲಿ ನಮಗೇನು ಭರವಸೆ ಇಲ್ಲ. 5 ಲಕ್ಷ ಜನನು ಕೂಡಿಸಿದೀವಿ. ಎಷ್ಟು ಹೈಯೆಸ್ಟ್?
5 ಲಕ್ಷ.
ಇಲ್ಲಿ ಎಷ್ಟು ಜನ ಇದ್ದಾರೆ? 2,000 ಜನ ಇದ್ರು. ಹಂಗೆ 5 ಲಕ್ಷವರೆಗೆ ಚಿತ್ರದುರ್ಗ ಕೂಡಿಸಿದ್ದು ಇತಿಹಾಸ ಇದೆ. 1 ಲಕ್ಷ ಕೂಡಿಸಿದೀವಿ, 50,000 ಕೂಡಿಸಿದೀವಿ. ಸೊ ಜನ ಕೂಡಿಸೋದು ನಮಗೇನೋ ಅದೇನೋ ಹೊಸದಲ್ಲ, ಆದ್ರಿಂದನೇ ಎಲ್ಲ ಆಗ್ತದೆ ಅಂತ ಹೇಳಲಿಕ್ಕಾಗೋಲ್ಲ.
ಒಟ್ಟಿನಲ್ಲಿ ಶೀಘ್ರದಲ್ಲಿ ಕೌಂಟರ್ ಕೊಡ್ತೀರಾ ಸರ್?
ನೋಡೋಣ, ಸಮಯ ಬಂದಾಗ ಹೇಳ್ತೀವಿ. ಇದೆ ಆತ ಅಂಥದ್ದೇನು ಅಷ್ಟು ಅರ್ಜೆಂಟ್ ಏನಿಲ್ಲ. ಅವ್ರಿಗೆ ಅರ್ಜೆಂಟ್ ಇದ್ದಟ್ಟು ನನಗೆ ಅರ್ಜೆಂಟ್ ಇಲ್ಲ. ಅದು
ಅಲ್ಲ ಸರ್, ಇವತ್ತು TPL ಇರಲಿಲ್ಲ, ಇಲ್ಲಿ ಬಂದು.
ಸ್ವಾಮೀಜಿಯವ್ರ ಭೇಟಿ ಭಾಳ ದಿವಸದಿಂದ ಇತ್ತು, ಅವ್ರ ಭಕ್ತರೆಲ್ಲ ಹೋಗೋಣ ಅಂತ ಹೇಳಿದ್ರು. ಈಗ ಅವ್ರಿಗೆ ಎಷ್ಟು ಅರ್ಜೆಂಟ್ ಇದೆ, ನನಗೆ ಅಷ್ಟು ಅರ್ಜೆಂಟ್ ಇಲ್ಲ. ಯಾಕಂದ್ರೆ ನಾವು ಆಯುರ್ವೇದಿಕ್ ಡಾಕ್ಟರ್ ಇದ್ದಂಗೆ ನಮ್ಗೆ ಸ್ಲೋ ಇರ್ತೈತೆ ಯಾವಾಗಲೂ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಬೆಳಗಾವಿಯಿಂದ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಎರಡು ಕುಟುಂಬಗಳ ನಡುವೆ ಕತ್ತಿ ವರ್ಸಸ್ ಜಾರಕಿಹೊಳಿ, ಇದು ನಿನ್ನೆ ಮೊನ್ನೆ ಕೌಂಟರ್ ಅಟ್ಯಾಕ್ಸ್ಗಳೆಲ್ಲ, ಬಹಳ ವರ್ಷಗಳಿಂದಲೂ ಕೂಡ ಈ ಎರಡು ಫ್ಯಾಮಿಲಿಗಳ ನಡುವೆ ಒಂದು ಪ್ರತಿಷ್ಠೆ ಅನ್ನೋದೊಂದು ವಾರ್ ನಡೀತಾನೆ ಇದೆ. ಸೊ ಈಗ ಇಬ್ರು ಒಬ್ರಿಗಾದ್ಮೇಲೆ ಒಬ್ರು ಕೌಂಟರ್ ಕೊಟ್ಕೊಂಡಿದ್ದಾರೆ. ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ ಸದ್ಯಕ್ಕೆ?
ನಿತಿಕ, ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಎರಡು ಪ್ರಮುಖ ರಾಜಕೀಯ ಕುಟುಂಬಗಳು ಮತ್ತೆ ಜಿದ್ದಾಜಿದ್ದಿನ ರಾಜಕಾರಣಕ್ಕೆ ಈಗ ಏನು ವೇದಿಕೆ ಸಿದ್ಧ ಆಗ್ತಾ ಇದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಬೆಳಗಾವಿಯಲ್ಲಿ ಈಗ DCC bank ಚುನಾವಣೆ ಕಾವು ರಂಗೇರ್ತಾ ಇದೆ ನೀತಿ. ಆ ಕಾರಣಕ್ಕೆ ಪ್ರತಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ರಾಜಕೀಯ ಲೆಕ್ಕಾಚಾರಗಳು ನಡೀತಾ ಇದ್ದಾವೆ. ಈ ಹಿಂದೆ ಉಮೇಶ್ ಕತ್ತಿ ಜೀವಿತಾವಧಿಯಲ್ಲಿ ಇದೇ ಜಾರಕಿಹೊಳಿ ಸೋದರರು ಮತ್ತು ಉಮೇಶ್ ಕತ್ತಿ ಏನು ಕತ್ತಿ ಬ್ರದರ್ಸ್ ಏನಿದ್ರು ಎಲ್ಲರೂ ಕೂಡ ಒಟ್ಟಾಗಿದ್ರು, ಒಟ್ಟಾಗಿ ಒಂದು ಹೊಂದಾಣಿಕೆ ರಾಜಕಾರಣ ಮಾಡ್ತಾ ಇದ್ರು. ಉಮೇಶ್ ಕತ್ತಿ ಅಕಾಲಿಕ ನಿಧನದ ಬಳಿಕ ಒಂದಿಷ್ಟು ಜಿಲ್ಲೆಯ ರಾಜಕೀಯ ಸಮೀಕರಣ ಬದಲಾಗಿದೆ. ಅದರ ಒಂದು ರಾಜಕೀಯ ಏನು ಕತ್ತಿ ಮತ್ತು ಜಾರಕಿಹೊಳಿ ಬ್ರದರ್ಸ್ ಮಧ್ಯೆ ನಡೀತಿರ್ತಕ್ಕಂಥ ರಾಜಕೀಯ ತಿಕ್ಕಾಟ ಈಗ ಬಹಿರಂಗಗೊಂಡಿದೆ ಅಂತ ಹೇಳ್ಬೋದು. ಏನು ಕಳೆದ ದಿನವಷ್ಟೇ ಏನು ಹುಕ್ಕೇರಿಯಲ್ಲಿ ಒಂದು ಸಭೆ ಆಗುತ್ತೆ. ಬಿಜೆಪಿಯ ಸಭೆಯಲ್ಲಿ ಮೊದಲ ಬಾರಿಗೆ ಒಂದೇ ವೇದಿಕೆಯಲ್ಲಿ ರಮೇಶ್ ಕತ್ತಿ ಆಗಿರ್ಬೋದು, ಶಾಸಕ ನಿಖಿಲ್ ಕತ್ತಿ ಆಗಿರ್ಬೋದು ಸೇರಿದಂತೆ ಎಲ್ಲರೂ ಕೂಡ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾರೆ. ಏನು ರಮೇಶ್ ಕತ್ತಿ ಈ ಒಂದು ಸಭೆಯಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಹೊರಗಿನವರಿಗೆ ಬರೋದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ, ಜೊತೆಗೆ ಆ ತಕ್ಕತ್ತು ಯಾರಿಗೂ ಇಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ರಮೇಶ್ ಕತ್ತಿ ಹೇಳ್ತಾರೆ. ಅದರ ಜೊತೆಗೆ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರ ಹೊರಗಿನವ್ರು ಯಾರೇ ಬಂದ್ರು ಕೂಡ ಅವರನ್ನ ತಡೆಯುವಂತ ನಾವು 4 ಜನ ಕತ್ತಿಗಳಿದ್ದೇವೆ. ಅಂದ್ರೆ ರಮೇಶ್ ಕತ್ತಿ, ನಿಖಿಲ್ ಕತ್ತಿ, ಪವನ್ ಕತ್ತಿ ಮತ್ತು ಪೃಥ್ವಿ ಕತ್ತಿ, 4 ಜನ 4 ದಿಕ್ಕಿನಲ್ಲಿ ದೆವ್ವದ ಕೊಡ್ತಾರೆ. ಬಹಳ ಪ್ರತಿಷ್ಠಿತ ಏನು ಮಠವಾದಂತ ನಿಡಸೋಸಿ ಮಠಕ್ಕೆ ಭೇಟಿ ಕೊಟ್ಟು ಒಂದು ರಾಜಕೀಯ ಸಂಚಲನ ಸೃಷ್ಟಿಸಿರ್ತಕ್ಕಂಥದ್ದು. ಏನು ಪ್ರಮುಖವಾಗಿ ಏನು ರಮೇಶ್ ಕತ್ತಿ ಹಾಕಿದಂಥ ತಾಕತ್ತಿನ ಸವಾಲ್ಗೆ ಇಲ್ಲಿ ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ಕೂಡ ಒಂದು ನೇರವಾಗಿ ಕೌಂಟರ್ ಕೊಟ್ಟಿದ್ದಾರೆ. ನಮಗೆ ಯಾವುದೇ ರೀತಿಯ ಆ ಒಂದು ಅರ್ಜೆಂಟ್ ಇಲ್ಲ, ಸಮಯ ಬಂದಾಗ ನಾವು ಅದನ್ನ ಹೇಳ್ತೇವೆ. ಈಗ ಕುಸ್ತಿ ಹಿಡಿಯೋದಕ್ಕೆ ಅಖಾಡ ಇದೆ, ಆ ಒಂದು ಅಖಾಡ ಬಂದ ಆ ಸಂದರ್ಭ ಬಂದಂತ ಸಂದರ್ಭದಲ್ಲಿ ಕುಸ್ತಿ ಹಿಡಿತೀವಿ ಅನ್ನೋಂಥ ಮಾತನ್ನ ಸತೀಶ್ ಜಾರಕಿಹೊಳಿ ಹೇಳ್ತಾರೆ. ಅದರ ಜೊತೆ ಜೊತೆಗೆ ಏನು ನಮ್ಮ ವಿರುದ್ಧ ಕಳೆದ 20 ವರ್ಷಗಳಿಂದ ಈ ರೀತಿಯ ಸಭೆಗಳು ನಡೀತಾನೆ ಬಂದಿದ್ದಾವೆ. ಆದರೆ ಪ್ರಾಕ್ಟಿಕಲ್ಲೇ ಬೇರೆ, ಥಿಯರಿನೇ ಬೇರೆ, ನಾವು ಪ್ರಾಕ್ಟಿಕಲ್ ಆಗಿ ರಾಜಕಾರಣ ಮಾಡ್ತೀವಿ ಅನ್ನುವಂಥ ಮಾತನ್ನ ಇಲ್ಲಿ ಸತೀಶ್ ಜಾರಕಿಹೊಳಿ ಹೇಳುವಂಥದ್ದು. ಜೊತೆಗೆ ಆಯುರ್ವೇದಿಕ್ ಡಾಕ್ಟರ್ ಅನ್ನುವಂಥ ಪದವನ್ನು ಬಳಸ್ತಾರೆ. ಯಾಕಂದ್ರೆ ಆಯುರ್ವೇದಿಕ್ ಡಾಕ್ಟರ್ ಯಾವ ರೀತಿ ಒಂದು ಅದು ಆ ಒಂದು ಮೆಡಿಸಿನ್ ಯಾವ ರೀತಿ ಒಂದು ಕೆಲಸ ಕೊಡುತ್ತೋ ಹಾಗೆ ನಾವು ಕೂಡ ಈ ಒಂದು ರಾಜಕೀಯವಾಗಿ ಯಾವ ರೀತಿ ಏನು ತಮ್ಮ ಎದುರಾಳಿಗಳನ್ನ ಸದೆ ಬಡಿಬೇಕು ಅನ್ನುವಂಥದ್ದು ಕೂಡ ನಮ್ಗೆ ಗೊತ್ತಿದೆ. ಹಾಗಾಗಿ ಸಮಯ ಬಂದಾಗ ಎಲ್ಲವೂ ಕೂಡ ಎಲ್ಲರಿಗೂ ಅರ್ಥವಾಗುತ್ತೆ ಅನ್ನುವಂಥ ಮಾತನ್ನ ಇಲ್ಲಿ ಸತೀಶ್ ಜಾರಕಿಹೊಳಿ ಹೇಳುವಂಥದ್ದು ನೀತಿ. ಇಲ್ಲಿ ಒಂದು ಅಂಶ ಬಹಳ ಸ್ಪಷ್ಟವಾಗ್ತಾ ಇದೆ ನೀತಿ, ಬೆಳಗಾವಿ ಜಿಲ್ಲೆಯಲ್ಲಿ ಏನು ಈವರೆಗೆ ಜಾರಕಿಹೊಳಿ ಕುಟುಂಬ ಮತ್ತು ಕತ್ತಿ ಸೋದರರು ಇವೆಲ್ಲರೂ ಕೂಡ ಒಂದಾಗಿ ರಾಜಕಾರಣ ಮಾಡ್ತಾ ಇದ್ರು. ಉಮೇಶ್ ಕತ್ತಿ ನಿಧನದ ಬಳಿಕ ರಾಜಕೀಯ ಲೆಕ್ಕಾಚಾರಗಳು ಬದಲಾಗಿರ್ತಕ್ಕಂಥದ್ದು. ಒಂದ್ ಕಡೆ ಬೆಳಗಾವಿ ಜಿಲ್ಲೆಯಲ್ಲಿ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜಾರಕಿಹೊಳಿ ಸೋದರೇ ತಮ್ಮ ಪಾರುಪತ್ಯವನ್ನು ಸಾಧಿಸಿದ್ದಾರೆ. ಬೆಳಗಾವಿ ಜಿಲ್ಲೆ 18 ವಿಧಾನಸಭಾ ಮತಕ್ಷೇತ್ರದಲ್ಲಿ ಕೂಡ ತಮ್ಮದೇ ಆದಂತಹ ಹಿಡಿತವನ್ನು ಹೊಂದಿದ್ದಾರೆ. ಕೆಲವೊಂದಿಷ್ಟು ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ಜಾರಕಿಹೊಳಿ ಸೋದರರು ಏನು ಹಸ್ತಕ್ಷೇಪ ಮಾಡಿರಲಿಲ್ಲ. ಯಾಕಂದ್ರೆ ರಾಜಕೀಯವಾಗಿ ಅನ್ಯೋನ್ಯತೆ ಇರುವಂತಹ ಹಿನ್ನೆಲೆಯಲ್ಲಿ ಆ ಒಂದು ಕ್ಷೇತ್ರಗಳಲ್ಲಿ ಹಸ್ತಕ್ಷೇಪ ಮಾಡಿರಲಿಲ್ಲ. ಈಗ ಏನು DCC bank ಚುನಾವಣೆ ಬರ್ತಾ ಇದೆ. DCC bank ಚುನಾವಣೆಗೂ ಮುನ್ನವೇ ಒಂದಿಷ್ಟು ಬೆಳವಣಿಗೆಗಳು ನಡೆದಿದ್ದು ನೀತಿ. ರಮೇಶ್ ಕತ್ತಿಯನ್ನ ದಿಢೀರಾಗಿ DCC bank ಅಧ್ಯಕ್ಷ ಸ್ಥಾನದಿಂದ ರಾಜೀನಾಮೆ ಪಡೆಯುವಂತ ಕೆಲಸ ಆಗುತ್ತೆ. ಆ ರೀತಿಯ ಒತ್ತಡವನ್ನ ಜಾರಕಿಹೊಳಿ ಸೋದರರು ಹಾಕಿರ್ತಕ್ಕಂಥ ಇಲ್ಲಿ ಬಹಿರಂಗ ಆಗುವಂಥದ್ದು. ಯಾಕಂದ್ರೆ ಈ DCC bank Jarkiholi ಸೋದರರ ಹಿಡಿತದಲ್ಲಿದೆ. ಇದಾದ ಬಳಿಕ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಆಗಿರ್ತಕ್ಕ ನಿಖಿಲ್ ಕತ್ತಿಯನ್ನು ಕೂಡ ರಾಜೀನಾಮೆ ಕೊಡುವಂತ ಸನ್ನಿವೇಶ ಸೃಷ್ಟಿ ಮಾಡ್ತಾರೆ. ಈಗ ಈ ಎಲ್ಲಾ ಒಂದು ರಾಜಕೀಯ ಬೆಳವಣಿಗೆಗಳೇನಿದಾವೆ, ಆ ರಾಜಕೀಯ ಬೆಳವಣಿಗೆ ಭಾಗವಾಗಿ ಈಗ ಕತ್ತಿ ವರ್ಸಸ್ ಜಾರಕಿಹೊಳಿ ಅನ್ನುವಂಥ ಒಂದು ರಾಜಕೀಯ ಸನ್ನಿವೇಶ ಸೃಷ್ಟಿಯಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಹುಕ್ಕೇರಿ ತಾಲೂಕಿನಲ್ಲಿ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರ ಬರುತ್ತೆ, ಯಮಕನಮರಡಿ ವಿಧಾನಸಭಾ ಮತಕ್ಷೇತ್ರ ಬರುತ್ತೆ. ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರ ಕತ್ತಿ ಕುಟುಂಬ ಹಿಡಿದಲ್ಲಿದ್ರೆ ಯಮಕನಮರಡಿ ಮತಕ್ಷೇತ್ರ ಏನಿದೆ ಅದು ಜಾರಕಿಹೊಳಿ ಕುಟುಂಬದ ಹಿಡಿದಲ್ಲಿರ್ತಕ್ಕಂಥದ್ದು. ಹಾಗಾಗಿ ಆ ಒಂದು ಕ್ಷೇತ್ರವನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳುವಂಥ ವಿಚಾರವಾಗಿ ಈಗ ಎರಡು ಕುಟುಂಬಗಳ ಮಧ್ಯೆ ಈಗ ರಾಜಕೀಯ ಜಿದ್ದಾಜಿದ್ದು ಈಗ ಆರಂಭಗೊಂಡಿದೆ ಅಂತಾನೆ ಹೇಳ್ಬೋದು ನೀತಿ.
Thank you Sridhar ತಮ್ಮ ಡೀಟೇಲ್ಸ್ಗಾಗಿ.